ಯಾವಾಗಲೂ ಹೇಳ್ತಾ ಇದ್ದೀವಿ, ಎಷ್ಟು ಸಲ ಹೇಳ್ಬೇಕು ನಿಮಗೆ ಪದೇ ಪದೇ, ನಮಗೆ ಬ್ಯಾಸತ್ತಿ ಬಿಟ್ಟಿದ್ದೀವಿ ನೀವು ಕೇಳೋದ್ರಿಂದ. ನಾವೀಗ ನೋಡಿ ಇನ್ನೊಮ್ಮೆ ಕೇಳಕ್ಕೆ ಹೋಗ್ಬಿಟ್ಟಿದ್ದು ಲಾಸ್ಟ್ ಟೈಮ್ ಏನ್ರಿ, ನಾನು ಇಂಡಸ್ಟ್ರಿ ಟೂರ್ ಮ್ಯಾಗ ಮೇಲೆ ಮೇಲೆ ಹೋಗ್ತಿರ್ತೀನಿ. ಏನೋ BJP ಏನು ಫಾರಿನ್ ಟೂರ್ಗೆ ಹೋಗಿಲ್ವ ಅವರು? ಕಮಿಟಿ ಟೂರ್ಸ್ ಇರ್ತಾವು, ಶಾಸಕರು ಕೂಡ ಹೋಗ್ತಿರ್ತಾರೆ, ನೀವು ಹೋಗಲ್ವಾ ಯಾರು? ಆದ್ರೆ ಪೊಲಿಟಿಕಲ್ ಯಾರು ಹೋಗ್ತಾ ಇಲ್ಲ, ಅದು ಭಾಳ ಸ್ಪಷ್ಟವಾಗಿ ಇದು ಮಾಡ್ತೀನಿ. ಪೊಲಿಟಿಕಲ್ ಆಗಿ ಗುಂಪುಗಾರಿಕೆ ಮಾಡ್ಕೊಂಡು ಯಾರೂ ಹೋಗ್ತಾ ಇಲ್ಲ. ಕಮಿಟಿ ಟೂರ್ ಇರ್ತವೆ, ಅಥವಾ ವೈಯಕ್ತಿಕ 4 ಮಂದಿ ಸ್ನೇಹಿತರು ಕೂಡ ಹೋಗ್ಬೋದು.
ಬಿಜೆಪಿ ಟೀಕೆ ಮಾಡ್ತಾ ಇದ್ದಾರೆ ಶಾಸಕರು, ಕೆಲ ಶಾಸಕರು ವಿದೇಶಿ ಟೂರ್ ಮಾಡ್ತಾ ಇದ್ದಾರೆ, ಅಭಿವೃದ್ಧಿ
ಏನ್ರಿ ಏನು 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 ತಪ್ಪೇನದು? ನಾನು ಮತ್ತೆ ಹೊಂಟಿದ್ದೀನಿ ಈಗ.
ಅದರ ಗುಂಪುಗಾರಿಕೆ ಇದೆ ಅಂತ
ಏನು ಗುಂಪುಗಾರಿಕೆ? ಕಮಿಟಿ ಟೂರ್ಸ್ ಇರ್ತಾವು, ಶಾಸಕರು ಕೂಡ ಹೋಗ್ತಿರ್ತಾರೆ, ನೀವು ಹೋಗಲ್ವಾ ಯಾರು? ಏನೋ BJP ಏನು ಫಾರಿನ್ ಟೂರ್ಗೆ ಹೋಗಿಲ್ವ ಅವರು? ಏನು ಸಂಬಂಧ ಇದೆ ಅದು? ವೈಯಕ್ತಿಕವಾಗಿ ಹೋಗ್ಬೋದು, 4 ಜನ ಕೂಡ ಹೋಗ್ಬೋದು, ಆದ್ರೆ ಪೊಲಿಟಿಕಲ್ ಯಾರು ಹೋಗ್ತಾ ಇಲ್ಲ. ಅದು ಭಾಳ ಸ್ಪಷ್ಟವಾಗಿ ಇದು ಮಾಡ್ತೀನಿ. ಪೊಲಿಟಿಕಲ್ ಆಗಿ ಗುಂಪುಗಾರಿಕೆ ಮಾಡ್ಕೊಂಡು ಯಾರೂ ಹೋಗ್ತಾ ಇಲ್ಲ. ಕಮಿಟಿ ಟೂರ್ ಇರ್ತವೆ, ಅಥವಾ ವೈಯಕ್ತಿಕ 4 ಮಂದಿ ಸ್ನೇಹಿತರು ಕೂಡ ಹೋಗ್ಬೋದು. ಏನ್ರಿ, ನಾನು ಇಂಡಸ್ಟ್ರಿ ಟೂರ್ ಮ್ಯಾಗ ಮೇಲೆ ಮೇಲೆ ಹೋಗ್ತಿರ್ತೀನಿ. ಹಾಂ, ಈಗ ನೆಕ್ಸ್ಟ್ ಜರ್ಮನಿಗೆ ಹೊರಟಿದ್ದೀನಿ. ಅದಕ್ಕೆ
ಸರ್, ಒಬ್ಬರೇ ಹೋಗೋದಕ್ಕೂ ಗುಂಪಾಗಿ ಹೋಗೋದಕ್ಕೂ ವ್ಯತ್ಯಾಸ ಇದೆ.
ಗುಂಪಾಗಿ ನೋಡಿ, ರಾಜಕೀಯವಾಗಿ ಯಾರು ಹೋಗ್ತಾ ಇಲ್ಲ, ರಾಜಕೀಯಕ್ಕೋಸ್ಕರ ಯಾರು ಹೋಗ್ತಾರೆ? ಯಾರು ಹೋದರೂ ಕೂಡ ಸ್ನೇಹಿತರು ತಾವು ತಾವು ಕೂಡ 4 ಮಂದಿ ಹೋಗ್ಬೋದು. ಅದನ್ನು ಕೂಡ ಈಗ ಯಾರು ಹಂಗೆ ಹೋಗುವಂಥದ್ದು ಪರಿಸ್ಥಿತಿ ಇಲ್ಲ, ಹೋಗೋದಕ್ಕಿಲ್ಲ. ಯಾಕಂದರೆ ಈ ರೀತಿ ನೀವು ಅಪಪ್ರಚಾರ ಮಾಡ್ತೀರಿ ಅಂಥೇಳಿ BJPಯವರು ಅಂಥೇಳಿ ಅದನ್ನು ಕೂಡ ಇದೆಲ್ಲ ಬೇರೆ ಕಮಿಟಿ ಟೂರ್ ಇದ್ದಾಗ ಹೋಗ್ಬಾರ್ದು ಅಂತಿದೆಯಾ?
ಸರ್, ಈಗ 1000 ದಿನ ಸರ್ಕಾರ ಪೂರೈಸಿದ್ದು ಸಾಧನೆ ಶೂನ್ಯ, 60% ಕಮಿಷನ್ ಸರ್ಕಾರ ಆಗಿದೆ ಅಂತ ಬಿಜೆಪಿ ಅವರು ಆರೋಪ ಮಾಡ್ತಾರೆ.
ಈಗ ಇವ್ರು 4 ವರ್ಷ ಇದ್ರಲ್ಲ, 4 ವರ್ಷ ಏನು ಮಾಡಿದ್ರು ಇವರು? ನಾವು 1000 ದಿನದಲ್ಲಿ 5 ಗ್ಯಾರಂಟಿಗಳನ್ನ ಸುಮಾರು 70,000 ಕೋಟಿ ರೂಪಾಯಿ ಅಷ್ಟು ಗ್ಯಾರಂಟಿಗಳ ಹಣ ಕೊಟ್ಟಿದ್ದೀವಿ. ಅಭಿವೃದ್ಧಿನೂ ಕೂಡ ನಡೀತಾ ಇದೆ. ನಿನ್ನೆ ಐತಿಹಾಸಿಕವಾಗಿ 2,30,000 ಇವತ್ತು ನಮ್ಮ ಏನು ಭೂಮಿ ಕಾರ್ಡ್ಸನ್ನು ಕೊಡುವಂಥದ್ದು ಮಾಡಿದ್ವಿ,
ಭೂ ಗ್ಯಾರಂಟಿ.
ಭೂ ಗ್ಯಾರಂಟಿ ಯೋಜನೆ ಇದು ದೊಡ್ಡ ಪ್ರಮಾಣದಲ್ಲಿ. ಕೃಷ್ಣ ಬೈರೇಗೌಡರು ನಿನ್ನೆ ಹೇಳಿದರು, ಎಷ್ಟೆಲ್ಲ ಕಳೆದ 7-8-10 ವರ್ಷದಲ್ಲಿ ಎಷ್ಟಾಗಿತ್ತು, ಹಿಂದಿನ ಸರ್ಕಾರದಾಗೆಲ್ಲೂ ಈಗ ಏನು ಮಾಡಿದ್ದೀವಿ ಅಂತೇಳಿ. ಇವ್ರು ಏನು ಮಾಡಿದಾರೆ ರೀ BJPಯವರು? 4 ವರ್ಷ 3 ಮಂದಿ ಮುಖ್ಯಮಂತ್ರಿಗಳು ಬೇರೆ ಬೇರೆ ಆದರು. ಆ ಪಾಪ ವಿಜೇಂದ್ರ ಅವ್ರಿಗೆ ಹೇಳ್ರಿ, ಯಾರು ಯಡಿಯೂರಪ್ಪ ಅವ್ರನ್ನ ಪೂರ್ಣ ಟರ್ಮ್ ಮಾಡೋಕ್ಕೆ ಬಿಟ್ಟಿಲ್ಲ ಅವರು. ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು 5 ವರ್ಷ ಆಗಿ ಈಗ ಮತ್ತೆ 2.5 ವರ್ಷ ಮಾಡ್ತಾ ಇದ್ದಾರೆ. ಯಡಿಯೂರಪ್ಪ ಅವ್ರನ್ನ ಬಿಟ್ರ 2 ಸಲ ಪೂರ್ತಿ ಟರ್ಮ್ ಮಾಡೋಕ್ಕೂ ಬಿಡಲಿಲ್ಲ ಅವ್ರನ್ನ. ನಮಗೂ ಭಾಳ ದುಃಖ ಆಗಿತ್ತು ಅವಾಗ, ನಾವು ಸ್ಟೇಟ್ಮೆಂಟ್ ಕೊಟ್ಟವನೇ ನೋಡಿರಲ್ಲ, ಗೊತ್ತಿದ್ರಲ್ಲ ನಿಮ್ಗೆ. ಹೀಗಾಗಿ ಈ BJPಯವರಿಂದ ನಾವೇನು ಕಲಿಬೇಕಾಗಿಲ್ಲ. ಗ್ಯಾರಂಟಿ ಟೀಕೆ ಮಾಡ್ತಿದ್ರು, ಪ್ರಧಾನಮಂತ್ರಿ ನರೇಂದ್ರ ಮೋದಿನೇ ಗ್ಯಾರಂಟಿ ಕಾಪಿ ಮಾಡ್ಯಾರ.
ಪೋಸ್ಟರ್ ಅಂಟಿಸ್ತಾ ಇದೆ ಸರ್ ಜಿಗಜಿಣಗಿ ಅವರು, ಪೋಸ್ಟರ್ ಅಂಟಿಸ್ತಾ ಇದೆ
ಹಾಂ,
ಸಾವಿರ ಸುಳ್ಳುಗಳು
ಸರ್ ಜಿಲ್ಲೆಯಲ್ಲಿ ಜಿಗಜಿಣಗಿ ಅವರು.
ಯಾರು ಅದೇ ಕೆಲಸ ಮಾಡಲಿ ಅವರು.
ಸರ್, ಈಗ ಡಿ ಕೆ
ಸರ್, ಆಮೇಲೆ
ಅವ್ರಿಗೆ ಪಾರ್ಲಿಮೆಂಟ್ನಾಗ ಹೋಗಿ ಕ್ವಶನ್ ಕೇಳಂತ ಹೇಳ್ರಿ, ಡಿಬೇಟ್ ಮಾಡಂತ ಹೇಳ್ರಿ. ಪೋಸ್ಟರ್ ಹಚ್ಚಕ್ಕೆ ಜನ ಅವ್ರನ್ನ ಆರಿಸಿ ಕಳಿಸಿಲ್ಲ, MP ಅವ್ರನ್ನ ಕಳ್ಸ್ಯಾರ ಅದ್ರ ಸಲುವಾಗಿ. ಅಲ್ಲಿ ಹೋಗಿ ಚರ್ಚೆ ಮಾಡಂತ ಹೇಳ್ರಿ, ರೈಲ್ವೇದ ಬಗ್ಗೆ ಚರ್ಚೆ ಮಾಡಂತ ಹೇಳ್ರಿ, ಆಮೇಲೆ ಬಿಜಾಪುರದಾಗ ಔದ್ಯೋಗಿಕ ಇದುವಾಗಿ ಚರ್ಚೆ ಮಾಡಂತ ಹೇಳ್ರಿ, ವಿಮಾನ ನಿಲ್ದಾಣದ ಬಗ್ಗೆ ಚರ್ಚೆ ಮಾಡಕ್ಕೆ ಹೇಳ್ರಿ.
ನಿನ್ನೆ ಬಿಡುಗಡೆ
ಭಾಳಷ್ಟು ವಿಷಯಗಳಿದಾವೆ ಏನ್ರಿ.
ಜಲ.
ಅದನ್ನು ಪಾರ್ಲಿಮೆಂಟ್ ಮೆಂಬರಾಗ ಆ ಕೆಲಸ ಮಾಡಂತ ಹೇಳ್ರಿ ಅವ್ರಿಗೆ. ಪಾಪ ಅವ್ರು ಪಾರ್ಲಿಮೆಂಟ್ ಮೆಂಬರಾಗಿ ಪೋಸ್ಟರ್ ಹಚ್ಚು ಲೆವೆಲ್ಗೆ ಬಂದ್ರ ಈಗ.
ಅಂದ್ರೆ ಕೇಂದ್ರ ಸರ್ಕಾರ ಕೊಟ್ಟ ಅನುದಾನಕ್ಕೆ ಯುಟಿಲೈಸೇಷನ್ ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ ಇವರು ರಾಜ್ಯ ಸರ್ಕಾರದವರು ಅಂತ ಹೇಳ್ತಾರೆ
ಹೌದಾ? ಅವ್ರಿಗೇನೂ ಗೊತ್ತಿರಂಗಿಲ್ಲ, ಸುಮ್ಮನೆ ಯಾರು ಕಲಿಸ್ಕೊಟ್ಟಿರ್ತಾರೆ, ಯಾವನೋ ಜೋಶಿ ಗೀಶಿ ಪಶಿ ಅಂತ ಬರ್ಕೊಟ್ಬಿಟ್ಟಿರ್ತಾರೆ.
ಸರ್. ನಿನ್ನೆ ಡಿ ಕೆ ಮೊನ್ನೆ ಡಿ ಕೆ.